ಓಂ ವಿಶ್ವಸ್ಮೈ ನಮಃ. ಓದುವುದು, ಬರೆಯುವುದು, ಕಲಿಯುವುದು ವಿದ್ಯಾಭ್ಯಾಸವಲ್ಲ. ವಿನಯ ವಿವೇಕದಿಂದ ವಿಜಯವನ್ನ ಸಾಧಿಸಿಕೊಳ್ಳುವುದೇ ವಿದ್ಯಾಭ್ಯಾಸ. ಯಾರು ಯಾರು ಎಷ್ಟರ ಮಟ್ಟಿಗೆ ನೀವು ನೋಡಿ, ದೊಡ್ಡ ಮಟ್ಟದಲ್ಲಿ ಯಾರೆಲ್ಲ ಕೂಡ ಈ ಡಿಗ್ರಿ ಡಿಗ್ರಿಗಳನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಈ ಪ್ರೋ ಈ ಪೋಸ್ಟ್ ಗ್ರಾಜುಯೇಷನ್ ಅನ್ನು ಮಾಡ್ಕೊಂಡಿರ್ತಕ್ಕಂಥವ್ರು, ಹೈಯರ್ ಎಜುಕೇಶನ್ ಅನ್ನು ಮಾಡಿರ್ತಕ್ಕಂಥವ್ರು, ಆ ನೀಟ್ ಎಕ್ಸಾಮ್ ಬರೆದಿರ್ತಕ್ಕಂಥವ್ರು, I I T knowledge ಇರ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ಜಾಬ್ ಮಾಡಿ, ನಾನು ತಪ್ಪಂತ ಹೇಳ್ತಿಲ್ಲ, ಹ್ಯಾಟ್ಸ್ ಆಫ್ ಟು ಅವ್ರಿಗೆಲ್ಲ ಕೂಡ ಸಾಧಿಸಿದ್ದಾರೆ, ಓದಿದ್ದಾರೆ, ಖುಷಿಯನ್ನ ವ್ಯಕ್ತಪಡಿಸಿ ಸಂತೋಷ ನನಗೆ. ಆದರೆ ಕೆಲವು ಕೆಲ ಆಗಲ್ಲಪ್ಪ ಓದಕ್ಕೆ, ಅವ್ರನ್ನ ನೀವೇನೇನೋ ಬೈತೀರಿ, ಏನೇನೋ ಮಾತಾಡ್ತೀರಿ, ಆಗ ಮಾಡಬೇಡಿ, ಅವ್ರಿಗೊಂದು ಅವಕಾಶ ಕೊಡಿ, ಬಹಳ ಅದ್ಭುತವಾಗಿ ಬೆಳೀತಾರೆ. ಈ ಶತ್ರು ಅನ್ನೋನು ಬಹುಶಃ ಒಂದು ಬಾರಿ ಅವನು ಗೆದ್ದು ಬಿಡಬಹುದು, ಗೆಲುವನ್ನ ಸಾಧಿಸಿ ಬಿಡಬಹುದು. ಅವನ ಒಂದು ಉಪಟಳದ, ಮೋಸದ, ಶಕುನಿಯ ಕುತಂತ್ರದಿಂದ ಬಹುಶಃ ಗೆದ್ದು ಬಿಡಬಹುದು. ಆದ್ರೆ ಕೀರ್ತಿ, ಪ್ರತಿಷ್ಠೆ, ಗೌರವ ಅವನಿಗೆ ದಕ್ಕೋದೇ ಇಲ್ಲ. ಯಾವಾತ ನಾನು ಹೇಳಿದ್ದೀನಿ, ತಾಳ್ಮೆ ಮತ್ತು ಛಲದಿಂದ ಸಾಧಿಸಲಿಕ್ಕೆ ಬೇಕಾದಷ್ಟು ಇದೆ ಅಂತ. ಅಂತವರು ಏನೆಲ್ಲ ಮಾಡ್ಲಿಕ್ಕೆ ಆಗತ್ತೆ ಅನ್ಲಿಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ. ಬಹುಶಃ ನಿಮ್ಮದಾಗಿರ್ತಕ್ಕಂಥ ಹಾದಿಯಲ್ಲಿ, ನಿಮ್ಮದಾಗಿರ್ತಕ್ಕಂತಹ ದಾರಿಯಲ್ಲಿ ವಿಜಯದ ಫಲವನ್ನ ಪಡ್ಕೊಳ್ಬೇಕಾದ್ರೆ, ಇದು ಬಿಸ್ನೆಸ್ ಮಾಡ್ತಕ್ಕಂಥವ್ರು ಮಾಡ್ಕೊಳ್ತಕ್ಕಂಥ ಟ್ರಿಕ್ಸ್ಗಳು ಇವು. ಆ ಜಾಬ್ ಮಾಡ್ತಾರಲ್ಲ, ಬಹುಶಃ ಅವರು ವೃತ್ತಿಯ ಜೊತೆಗೆ ಪ್ರವೃತ್ತಿ ಮಾಡ್ತಾ ಇದ್ರೆ ಅಭ್ಯಂತರವಿಲ್ಲ, ನಂದೇನು ಅಭ್ಯಂತರವಿಲ್ಲ. ಆದರೆ ನೀವು ಏನು ಯೋಚನೆ ಮಾಡದೆ, ಏನು ನೀವು ಯೋಚನೆ ಮಾಡದೆ, ನಾನು ನಾಳೆ ಏನು, ನಾಳೆದ್ದೇನು, ನನಗೆ ಈ ತರದ ಕಷ್ಟ ಬಂದಿದೆ, ಈ ತರಹದ ಏನು ಯೋಚನೆ ಮಾಡದೆ, ಪ್ರಮುಖವಾಗಿ ನೀವು ಅಂದುಕೊಂಡಿದ್ದನ್ನ ನಾನು ಮಾಡ್ಕೊಳ್ಬೇಕು, ಅನೇಕ ಬಾರಿ ವಿಫಲವಾಗಿದ್ದೇನೆ ಅಂತಕ್ಕಂಥವ್ರು ಆ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಈ ಆರೆಂಜ್ ಫ್ರೂಟ್ ಅಥವಾ ಹಳದಿ ವರ್ಣದ ಹಳದಿ ವರ್ಣದ ಆ ಪ್ರಸಾದವಾಗಿ ಏನಾದ್ರೂ ಕೊಡ್ತಕ್ಕಂತಹದ್ದನ್ನ ಮಾಡ್ಕೊಳ್ಳಿ. ಯಾವ ಯಾವತ್ತಾದ್ರೂ ನೀವು ಮಾಡ್ತೀರಾ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗೆ ಮೊದಲು ಕೊಡಿ, ಅಲ್ಲಿಂದ ಕಂಟಿನ್ಯೂ ನಾಲ್ಕು ದಿವಸ ನೀವು ಮಾಡ್ಲೇಬೇಕಾಗತ್ತೆ ಇದನ್ನ. ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ನೀವು ಆರೆಂಜ್ ಫ್ರೂಟ್ ಕೊಡ್ತಕ್ಕಂತಹದ್ದು. ಹಾಗೆಯೇ ಅದು ಹೇಗಿದ್ರು ನೀವು ಗುರುವಾರ ಮಾಡ್ಕೊಳ್ತೀರಿ. ನಂತರ ಶುಕ್ರವಾರ ಮಾಡ್ಕೊಳ್ತಕ್ಕಂತಹದ್ದು ಮಹಾಲಕ್ಷ್ಮಿಗೆ ಬಿಳಿಯ ವರ್ಣದ ಮಲ್ಲಿಗೆ ಹೂವುಗಳನ್ನ, ಬಿಡಿ ಹೂವನ್ನ ಒಂದಷ್ಟು ಒಂದು ಅರ್ಧ ಕೆಜಿ ಕೊಟ್ಟು ನೀವು ಅಮ್ಮನಿಗೆ ಅರ್ಚನೆ ಪೂಜೆ ಮಾಡಿಸ್ತಕ್ಕಂತಹದ್ದು. ನಂತರ ಇನ್ನ ಬರತಕ್ಕಂತಹ ಶನಿವಾರ ನೀಲಾಂಬರ ಪುಷ್ಪಗಳಿಂದ ಶನೇಶ್ವರನನ್ನ ಪ್ರಾರ್ಥನೆ ಮಾಡೋದು, ನೀಲಿ ಕುಂಕುಮದಿಂದ ಅರ್ಚನೆ ಮಾಡಿಸ್ತಕ್ಕಂತಹದ್ದು. ಯಾರೆಲ್ಲ ಹಿಂದುಳಿದಿದ್ದಾರೆ, ಕುಟುಂಬದ ಅಪ್ಪ ಹಿಂದುಳಿದಿದ್ದಾನೆ, ಆ ಕುಟುಂಬದ ಅಮ್ಮ ಹಿಂದುಳಿದಿದ್ದಾಳೆ, ಆ ಕುಟುಂಬದ ಮಗ ಹಿಂದುಳಿದಿದ್ದಾನೆ, ಆ ಕುಟುಂಬದ ಮಗಳು ಹಿಂದುಳಿದಿದ್ದಾಳೆ ಅಂದ್ರೆ ಬಿಸ್ನೆಸ್ ಮೈಂಡ್ ಇಲ್ಲ, ಜಾಬ್ ಇಲ್ಲ, ವಿದ್ಯಾಭ್ಯಾಸವಿಲ್ಲ, ನಾವೇನ್ ಮಾಡೋದು? ಇವರಿಗೆ ಈ ನಾಲ್ಕು ದಿನ ಅತ್ಯಂತ ಶುಭ ಪರ್ವಕಾಲ. ಶುಭ ಪರ್ವಕಾಲ ನೀವು ನಿಮ್ಮದಾಗಿರ್ತಕ್ಕಂತಹ ಲಾಭಾಂಶವನ್ನ, ನಿಮ್ಮದಾಗಿರ್ತ ಹಣವನ್ನ ನೀವು ಮಾಡಲಿಕ್ಕೆ ಇದು ಸದುಪಯೋಗವಾಗ್ತಕ್ಕಂತಹ ರೆಮಿಡಿ. ಶನೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಇನ್ನು ಉಳಿದಿರತಕ್ಕಂತಹ ಭಾನುವಾರ ಮಾತ್ರ ಈ ಒಂದು ತಾಮ್ರದ ಚೆಂಬಲ್ಲಿ ಪೂರ್ಣವಾಗಿ ಗೋಧಿ ತುಂಬಿಸಿಬಿಟ್ಟು ಹನ್ನೊಂದು ನಾಣ್ಯಗಳನ್ನು ಹಾಕಿ ಕೆಂಪು ಬಟ್ಟೆಯನ್ನ ಕಟ್ಟಿ ಈ ಎಲ್ಲಾದ್ರೂ ವಿಶೇಷವಾಗಿರ್ತಕ್ಕಂಥ ಸೂರ್ಯನಾರಾಯಣ ಟೆಂಪಲ್ ಅದಕ್ಕೆ ಕೊಟ್ಟು ಬರಬೇಕು. ಬರೆದಿಟ್ಕೊಳ್ಳಿ, ಉದ್ಯೋಗದಲ್ಲಿ ವಿಜಯವನ್ನ ಸಾಧಿಸ್ತಾರೆ. ನೀವು ಯಾವುದೇ ವ್ಯಾಪಾರದಲ್ಲಿ ಮಾಡ್ತಾರೆ ಅದರಲ್ಲಿ ಅಭ್ಯುದಯವನ್ನ ಕಾಣ್ತೀರಿ. ಇನ್ನು ಮನೆಯಲ್ಲಿರ್ತಕ್ಕಂಥ ಕಲಹಗಳ ನಿವಾರಣೆ ಆಗುವ ಮುಖಾಂತರ ಸುಖವಾಗಿ ಸಂಸಾರವನ್ನ ನಡೆಸಲು, ಸುಖವಾಗಿ ಸಂಸಾರ ನಡೆಸಲು ಈ ರೆಮಿಡಿ ಅತ್ಯಂತ ಶೀಘ್ರ ಫಲಕಾರಿ ಆಗ್ತಕ್ಕಂತಹದ್ದು. ಅಥವಾ ನಮಗೆ ಯಾವುದು ಆ ಸೂರ್ಯನಾರಾಯಣ ಟೆಂಪಲ್ ಸಿಗ್ಲಿಲ್ಲ ಅಂತಂದ್ರೆ ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಯಾವುದಾದ್ರೂ ದೇವಸ್ಥಾನ, ಶ್ರೀನಿವಾಸನ ದೇವಸ್ಥಾನಕ್ಕೋ ಹನುಮಂತನ ದೇವಸ್ಥಾನಕ್ಕೋ ಕೊಟ್ಟು ಅದರ ಜೊತೆಗೆ ಫಲ ತಾಂಬೂಲವನ್ನ ಕೊಟ್ಟು ಭಗವಂತನ ಆಶೀರ್ವಾದನ ಪಡ್ಕೊಂಡಾಗ ಅತ್ಯಂತ ಶೀಘ್ರಗತಿಯ ಯಶಸ್ಸನ್ನ ತಾವು ಕಾಣ್ತೀರಿ. ಶುಭಂ ಭೂಯಾತ್, ಒಳಿತಾಗ್ಲಿ.